Hari Om, welcome back to Honey Dhvani YouTube channel. ಎಲ್ಲರೂ ಹೇಗಿದ್ದೀರಾ? I hope all you are doing good. Thumbnail ನೋಡಿದ ತಕ್ಷಣ ಗೊತ್ತಾಗಿರ್ಬೋದು ಇವತ್ತಿನ ವಿಡಿಯೋ ಏನೇನಿದೆ ಅಂತ ನಿಮಗೆ. ಅಮ್ಮ ಬಾಗ್ನ ತಂದಿದ್ದಾರೆ. ಸೊ ಶ್ರಾವಣದಲ್ಲಿ ಎಲ್ಲ ಹೆಣ್ಮಕ್ಳು ಕೂಡ ಕಾತರದಿಂದ ಕಾಯೋ ಅಂಥದ್ದು ತುಂಬ ಸ್ಪೆಷಲ್ ಗಿಫ್ಟ್ ಅಂತ ಹೇಳಿದ್ರೆ ತವ್ರ ಮನೆಯಿಂದ ಬರೋವಂಥ ಬಾಗ್ನ ಅಂತಾನೆ ಹೇಳ್ಬೋದು. ಅಮ್ಮ ಬಂದು ಒಂದ್ ದಿವಸ ರೆಸ್ಟ್ ಮಾಡಲಿ ಅಂತ ಹೇಳ್ಬಿಟ್ಟು ಅವ್ರು ರೆಸ್ಟ್ ಮಾಡಿದಾದ್ಮೇಲೆ ನೆಕ್ಸ್ಟ್ ಡೇ raayara mathaಕ್ಕೆ ಹೋಗಿದ್ವಿ ನಾವಿರುವಂಥ ನಿಯರ್ ಪ್ಲೇಸಲ್ಲಿ. ಅಮ್ಮ ಮೊದಲನೇ ಬಾರಿಗೆ raayara mathaಕ್ಕೆ ಬಂದಿದ್ದು. ಸೊ ಆರಾಮಾಗಿ ಕೂತ್ಕೊಂಡು ಸ್ವಲ್ಪ ಹೊತ್ತು Raayara Darshana ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲೇನಾಗಿತ್ತು ಅಂದ್ರೆ ಮಠದಲ್ಲಿ ಉಂಡಿ ಎಣಿಕೆ ಮಾಡ್ತಾ ಇದ್ರು ಸೈಡಲ್ಲಿ. ಆಲ್ರೆಡಿ ಕ್ಲೋಸಿಂಗ್ ಟೈಮ್ ಇತ್ತು. ಸೊ ನಾವು ಹೋಗ್ಬಿಟ್ಟು ಬೇಗ ಒಂದ್ ಐದ್ ನಿಮಿಷ ಅಷ್ಟೇ ಬಿಟ್ಟಿದ್ದು. ಐದ್ ನಿಮಿಷ ದರ್ಶನ ಮಾಡ್ಕೊಂಡು ಹಾಗೆ ಬೇಗ ವಾಪಸ್ ಆದ್ವಿ. ಹಾಗೆ ಈವನ್ ಒಂದು ಮಾರ್ಟ್ಗೂ ಕೂಡ ಹೋಗಿದ್ವಿ. ಹ್ಮ್, ಅದೆಲ್ಲ ಮಳೆ ಬರ್ತಾ ಇದ್ರಿಂದ ಯಾವುದೇ ವಿಡಿಯೋ ಮಾಡ್ಕೊಳಕ್ ಆಗಿಲ್ಲ. ಹಾಗೆ ಎಲ್ಲೂ ಕೂಡ ಹೊರಗಡೆ ಹೋಗಕ್ಕೂ ಕೂಡ ಆಗ್ಲಿಲ್ಲ, ಮಳೆ ಅಂದ್ರೆ ಮಳೆ ಇತ್ತು. ಸೊ ಅಲ್ಲಿಂದ ಬಂದಾದ್ಮೇಲೆ ನೆಕ್ಸ್ಟ್ ಬಾಗ್ನಕ್ಕೆ ಅಮ್ಮ ಆ, ಪ್ರತಿ ಸರಿ ಏನಂದ್ರೆ ಸೀರೆ ಕೊಡಿಸ್ತಾ ಇದ್ರು. ಈ ಸರಿ ಬಂದ್ಬಿಟ್ಟು ಡ್ರೆಸ್ ತಗೊಳೋಣ ಅಂತ ಹೇಳ್ಬಿಟ್ಟು ನಾನು ನನ್ನ ತಂಗಿ ಡ್ರೆಸ್ ತಗೊಂಡಿದೀವಿ. ಅಮ್ಮ ಕಾಸು ಕೊಡ್ತಾರೆ, ನಾವೇ ಹೋಗ್ಬಿಟ್ಟು ತಗೊಬರ್ತೀವಿ. ಯಾಕಂದ್ರೆ ನಾವು ಅಮ್ಮ ಅವ್ರು ತಗೊಬಂದಿದ್ದು ನಮ್ಗೆ ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ಕಾಸು ಕೊಟ್ಬಿಡ್ತಾರೆ. ನಿಮ್ಗೆ ಎಷ್ಟ್ ಬೇಕು ಅಷ್ಟ್ ತಗೊಳ್ಳಿ, ಯಾವ ತರ ಕಲರ್ ಬೇಕು ಯಾವ್ದು ಬೇಕು ಅಂತ ತಗೋಬಿಡಿ ಅಂತ ಕೊಟ್ಬಿಡ್ತಾರೆ. ಸೊ ಹೋಗ್ಬಿಟ್ಟು ಬಟ್ಟೆ ಎಲ್ಲ ಪರ್ಚೇಸ್ ಮಾಡ್ಕೊ ಬಂದು ಆ ಅಮ್ಮ ಬಾಗ್ನ ಕೊಟ್ರು. ಬಾಗ್ನ ತಗೊಂಡು ಅಮ್ಮನ ಆಶೀರ್ವಾದ ಪಡ್ಕೊಂಡು ತುಂಬಾನೇ ಖುಷಿ ಆಯ್ತು. ಎಲ್ಲಾ ಹೆಣ್ಮಕ್ಳಿಗೂ ಕೂಡ ತವ್ರ ಬಾಗಿಣ ಅಂತಂದ್ರೆ ತುಂಬಾನೇ ಸ್ಪೆಷಲ್, ಅಂದ್ರೆ ತುಂಬಾ ಅಪ್ರೀಷಿಯಸ್ ಮೂಮೆಂಟ್ ಅಂತಾನೆ ಹೇಳ್ಬೋದು ಶ್ರಾವಣದಲ್ಲಿ. ಸೊ ಅದಕ್ಕೋಸ್ಕರನೇ ತುಂಬಾ ಹೆಣ್ಮಕ್ಳು ಕೂಡ ವೆಯ್ಟಿಂಗ್ ಮಾಡ್ತಾ ಇರ್ತಾರೆ. ಫೈನಲಿ ಆ ಡೇ ಬಂದಾಯ್ತು. ಸೊ ಬಾಗಿಣ ಸಿಕ್ಕಾಯ್ತು ನಮಗೂ ಕೂಡ. ಆ ವೇಟಿಂಗ್ಗೆ ಬ್ರೇಕ್ ಹಾಕ್ಬಿಟ್ಟು ಫುಲ್ ಹ್ಯಾಪಿನೆಸ್ ಇಂದ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಪಿಂಕ್ ಕಲರ್ ಡ್ರೆಸ್ ಬಂದ್ಬಿಟ್ಟು ಅಮ್ಮ ಕೊಡಿಸಿದ್ದಂಥ ಡ್ರೆಸ್, ಜೊತೆಗೆ ಗ್ರೀನ್ ಕಲರು ನಾನು ತಗೊಂಡಿದ್ದು. ಡ್ರೆಸ್ ತಗೊಳಕ್ ಹೋದಾಗ ಯಾವ್ದಾದ್ರೂ ಒಂದು ಡ್ರೆಸ್ ತುಂಬಾ ಇಷ್ಟ ಆಯ್ತು ಜೊತೆಗೆ ಅಂತಂದ್ರೆ, ಅದ್ರಲ್ಲೂ ದುಡ್ಡಿತ್ತು ಅಂದ್ರೆ ಅಫ್ಕೋರ್ಸ್ ಬಿಡೋದಿಲ್ಲ. ಸೊ ನಾನು ಕೂಡ ಆ ಗ್ರೀನ್ ಕಲರ್ ಟಾಪ್ ನನಗೆ ಇಷ್ಟ ಆಯ್ತು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರನ್ನ ಕೇಳ್ಬಿಟ್ಟು ಅದನ್ನು ಕೂಡ ಕೊಡ್ಸ್ಕೊ ಬಂದೆ. ಸೊ ಎರಡು ಟಾಪ್ ಕೂಡ ತುಂಬ ಕ್ವಾಲಿಟಿ ಚೆನ್ನಾಗಿದೆ, ಹಾಗೆ ಕಡಿಮೆ ಪ್ರೈಸಲ್ಲಿ ಕೂಡ ನನಗೆ ಸಿಕ್ಕಿದೆ. ಆ, ಇದೆಲ್ಲದನ್ನು ಕೂಡ ಫಿಟ್ಟಿಂಗ್ ಮಾಡಿಕೊಂಡು ಟ್ರಯಲ್ ನೋಡ್ತಾ ಇದ್ದೀನಿ. ನನಗೆ ಹೇಗೆ ಕಾಣಿಸ್ತಾ ಇದೆ ಅಥವಾ ಡ್ರೆಸ್ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಜೊತೆಗೆ ಅಮ್ಮ ರವೆ ಉಂಡೆ ಮಾಡ್ಕೊ ಬಂದಿದ್ರು. ನಾವು ನಮ್ಮ ಮಕ್ಕಳು ಎಲ್ಲ ಸೇರ್ಕೊಂಡು ಖಾಲಿ ಮಾಡಿಬಿಟ್ಟಿದ್ವಿ. ಸೊ ಅದಕ್ಕೆ ಅವ್ರಿಗೆ ಗೊತ್ತು ನಮಗೆ ಸಾಕಾಗೋದಿಲ್ಲ ಅಂತ ಹೇಳ್ಬಿಟ್ಟು, ಎಸ್ಪೆಷಲಿ ಮಕ್ಳಿರೋ ಮನೇಲಿ ಸಾಕಾಗೋದೇ ಇಲ್ಲ ರವೆ ಉಂಡೆ ಎಲ್ಲ. ಸೊ ಅದಕ್ಕೋಸ್ಕರ ಅವ್ರು ಏನ್ ಮಾಡ್ಬಿಟ್ರು ಅಂದ್ರೆ, ಪ್ರೀಮಿಕ್ಸ್ ಪೌಡರ್ ಆಲ್ರೆಡಿ ಪೌಡರ್ ಅನ್ನ ರೆಡಿ ಮಾಡ್ಕೊಂಡ್ಬಿಟ್ಟು ತಗೊಬರ್ತಾರೆ. ಪ್ರತಿ ಸರಿ ಅದೇ ತರನೇ ಮಾಡೋದು. ಹಾಗೆ ಇಲ್ಲಿ ಅದಕ್ಕೆ ಬಿಸಿನೀರು ಹಾಕೊಂಡ್ಬಿಟ್ಟು ಕಲ್ಸ್ಕೊಂಡ್ರೆ ರವೆ ಉಂಡೆ ರೆಡಿ ಆಗುತ್ತೆ. ಅದೇ ತರನೇ ನಾನು ಕೂಡ ಮಾಡ್ಕೊಂಡಿದ್ದೀನಿ. ನಾನು ಸುಮಾರು ಸರಿ ಧ್ವನಿಗೆ ರವೆ ಉಂಡೆ ಮಾಡ್ಕೊಟ್ಟಿದ್ದೀನಿ, ಬಟ್ ಅಮ್ಮ ಮಾಡಿದ ರವೆ ಉಂಡೆ ಅಷ್ಟು ರುಚಿ ನಾನು ಮಾಡಿದ್ದು ಖಂಡಿತ ಬಂದಿಲ್ಲ. ಸೊ ರುಚಿ ಇರುತ್ತೆ, ಬಟ್ ಅಮ್ಮ ಮಾಡಿದ್ದು ಸ್ವಲ್ಪ ಜಾಸ್ತಿನೇ ರುಚಿ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ಹಾಗೆ ರವೆ ಉಂಡೆ ಎಲ್ಲ ಸ್ವಲ್ಪ ಸ್ವಲ್ಪನೇ ಕಟ್ಟಿ ನಾನು ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ, ಸ್ಟೀಲ್ ಬಾಕ್ಸಲ್ಲಿ. ಹೀಗೆ ಸ್ವಲ್ಪ ಒಂದು ಫಿಫ್ಟೀನು ಟ್ವೆಂಟಿ ಅಷ್ಟು ಮಾತ್ರ ಮಾಡ್ಕೊಳ್ತೀನಿ. ಮತ್-, ಮತ್ತೆ ಖಾಲಿ ಆಯ್ತು ಅಂದ್ರೆ ಸೇಮ್ ಇದೇ ಥರನೇ ಆ ಪ್ರೀಮಿಕ್ಸ್ ಪೌಡರ್ಗೆ ಬಿಸಿ ಬಿಸಿ ನೀರು ಹಾಕೊಂಡ್ಬಿಟ್ಟು ಆ, ಉಂಡೆ ಮಾಡ್ಕೊಳ್ತೀನಿ. ಜಾಸ್ತಿ ಮಾಡಿ ಇಟ್ಕೊಳ್ಳೋದಿಲ್ಲ. ಹಾಗೆ ಜಾಸ್ತಿ ಮಾಡಿ ಇಟ್ಕೊಂಡ್ರೆ ಈ ಶೀತ ಕಾಲದಲ್ಲಿ ಸ್ವಲ್ಪ ಸ್ಮೆಲ್ ಬಂದ್ಬಿಟ್ಟು ಹಾಳಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ತೀನಿ. ಅಮ್ಮನ ಕೈ ರುಚಿ ಎಲ್ರಿಗೂ ಕೂಡ ಸ್ಪೆಷಲ್, ಮತ್ತೆ ಅದ್ರಲ್ಲಿ ತುಂಬಾ ಪ್ರೀತಿ ಇರುತ್ತೆ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರನೇ ರುಚಿ ಜಾಸ್ತಿ ಅಂತಾನೆ ಹೇಳ್ಬೋದು. ಒನ್ಸ್ ಅಗೇನ್ ಅಮ್ಮಗೆ thank you so much ಅಂತ ಹೇಳ್ತಾ ನೆಕ್ಸ್ಟ್ ಡೇಗೆ ಮೂವ್ ಆನ್ ಆಗ್ತಾ ಇದ್ದೀನಿ. ಸಡನ್ ಆಗಿ, ಆ, ನಮ್ಮೂರಿಗೆ ಹೋಗ್ಬೇಕಾಗಿ ಬಂತು. ನಮ್ಮೂರಲ್ಲೂ ಕೂಡ ದೇವ್ರು ಬಂದಿತ್ತು. ಸೊ ಆಫ್ಟರ್ ತ್ರೀ ಇಯರ್ಸ್ ನಮ್ಮ, ಆ, ಊರಿಗೆ ಮರುಳಸಿದ್ದೇಶ್ವರ ಅಂತ ಹೇಳ್ಬಿಟ್ಟು ನಮ್ಮೂರಲ್ಲಿರುವಂಥ ನಿಯರ್ ಮಠ ಇದೆ, ಆ ಮಠದಿಂದ ದೇವ್ರು ಬಂದಿತ್ತು. ತುಂಬಾನೇ ಸ್ಪೆಷಲ್ ಆ ದೇವ್ರು ಅಂತಾನೆ ಹೇಳ್ಬೋದು. ಸೊ ಅದಕ್ಕೋಸ್ಕರ ನಾವು ಸಡನ್ ಆಗಿ, ಆ, ಮಾರ್ನಿಂಗ್ ಮೆಟ್ರೋದಲ್ಲಿ ಟ್ರಾವೆಲ್ ಮಾಡ್ತಾ ಇದೀವಿ ನಮ್ಮೂರಿಗೆ ಹೋಗೋದಿಕ್ಕೆ. This is our first travel in yellow line metro. So ಮೆಟ್ರೋದಲ್ಲಿ first time ನಾವು ಟ್ರಾವೆಲ್ ಮಾಡ್ತಾ ಇದೀವಿ. ನಮ್ಮ ಏರಿಯಾದಿಂದನೇ ಮೆಟ್ರೋ ಇದೆ. ಯೆಲ್ಲೋ ಲೈನ್ ಹೊಸದಾಗಿ ಸ್ಟಾರ್ಟ್ ಆಗಿದೆ ಈ ಮಂತಿಂದ.
ರೈಲು ಈಗ ಹುಸ್ಕೂರು.
ರಸ್ತೆ ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಪ್ಲಾಟ್.
Yellow metro line ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬ ಟೈಮ್ ಸೇವಿಂಗ್ ಅಂತಲೇ ಹೇಳ್ಬೋದು. ನಾವಿರೋ ಏರಿಯಾದಿಂದ, I mean ಬೊಮ್ಮಸಂದ್ರದಿಂದ ಮೆಜೆಸ್ಟಿಕ್ಕಿಗೆ ಡೈರೆಕ್ಟಾಗಿ ಇರೋದಿಲ್ಲ. ಆರ್ ವಿ ರೋಡ್ ಅಂದರೆ ರಾಷ್ಟ್ರೀಯ ವಿದ್ಯಾಲಯ ರೋಡ್, ಅಲ್ಲಿವರೆಗೂ ಮಾತ್ರ ಯೆಲ್ಲೋ ಲೈನ್ ಇರುತ್ತೆ. ಅಲ್ಲಿಂದ ಗ್ರೀನ್ ಲೈನ್ ಚೇಂಜ್ ಮಾಡ್ಕೋಬೇಕು. ಸೊ ಗ್ರೀನ್ ಮೆಟ್ರೋಗೆ ಹೋಗ್ಬಿಟ್ಟು ನಾವು ಮೆಜೆಸ್ಟಿಕ್ಕನ್ನು ತಲುಪ್ಬೋದು. Green and purple line metro ಬಂದ್ಬಿಟ್ಟು ಎಲ್ಲ ಕಡೆ ಇದೆ. ಸೊ ಫೈನಲಿ ನಾವು ಯೆಲ್ಲೋ ಇಂದ ಗ್ರೀನ್ಗೆ ಮೆಟ್ರೋ ಲೈನ್ ಚೇಂಜ್ ಮಾಡಿಕೊಂಡು ಅದಾದಮೇಲೆ ಮೆಜೆಸ್ಟಿಕ್ಕನ್ನು ತಲುಪಿ ಅಲ್ಲಿಂದ ಟ್ರೈನಲ್ಲಿ ನಮ್ಮೂರನ್ನು ತಲುಪಿದ್ವಿ. ಸೊ ತುಂಬ ಸ್ಪೆಷಲ್ ಡೇ ಅಂತಂದರೆ ದೇವರು ಬಂದಿರೋದೇ ತುಂಬಾ ಸ್ಪೆಷಲ್. ಸೊ ಅದು ತ್ರೀ ಇಯರ್ಸ್ ಆದಮೇಲೆ ಬರ್ತಾ ಇರೋದು. ಅದಕ್ಕೋಸ್ಕರ ಇಡೀ ಊರೇ ಎಲ್ಲ ಸೇರಿಬಿಟ್ಟು ದೇವ್ರನ್ನ welcome ಮಾಡ್ತಾ ಇದ್ದಾರೆ. ಪ್ರತಿ ಮನೆಯಿಂದ ಎಲ್ಲ ಹೆಣ್ಮಕ್ಳು ಕೂಡ ಆರತಿ ಮಾಡಿಕೊಂಡು ದೇವ್ರನ್ನ welcome ಮಾಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ನಮ್ಮ ಪಾಡಿಗೆ ನಮ್ಮ ಮನೇಲಿ ಹಬ್ಬ ಆಯಿತು ನಾವಾಯಿತು ಅಷ್ಟು ಮಾತ್ರ ಇರ್ತೀವಿ. ಬಟ್ ಊರ ಕಡೆ ಎಲ್ಲ ಆಗಲ್ಲ ಆಗಲ್ಲ. ಹಳ್ಳಿ ಅಂದರೆ ಪ್ರತಿ ಹಳ್ಳಿನಲ್ಲೂ ಕೂಡ ಯಾವುದಾದ್ರೂ ಒಂದು ಹಬ್ಬ ಅಂತಂದರೆ ಎಸ್ಪೆಷಲಿ ನಮ್ಮೂರಲ್ಲಿ ಈ ದೇವ್ರು ಬಂದು ಬರುತ್ತೆ ಅಂದರೆ ತುಂಬಾ ಸ್ಪೆಷಲ್. ಯಾಕಂದರೆ ಅದು ಬರೋದು ದೇವ್ರ ಅಪ್ಪಣೆ ಕೊಟ್ಟರೆ ಮಾತ್ರ ಆ ಪರ್ಟಿಕ್ಯುಲರ್ ಊರಿಗೆ ಅಂತ ಕೇಳಿದ್ರೆ ಅದಕ್ಕೆ ಮಾತ್ರ ಬರೋದು. ಅದಕ್ಕೋಸ್ಕರನೇ ತುಂಬ special. So after three years ಬರ್ತಾ ಇರೋದ್ರಿಂದ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಎಲ್ಲ ಊರಿಂದ ಯಾರೆಲ್ಲ ಹೊರಗಡೆ ಓದ್ತಾ ಇರ್ಬೋದು ಅಥವಾ ಹೆಣ್ಮಕ್ಳು ಬೇರೆ ಕಡೆ ಗಂಡನ ಮನೇಲಿ ಇರ್ಬೋದು, ಎಲ್ಲರೂ ಕೂಡ ಬಂದ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಳ್ತಾರೆ. ಹಾಗೆ ನನ್ನ ಸಿಸ್ಟರ್ ಜೊತೆಗೆ ಒಂದು ಒಳ್ಳೆ ಟೈಮ್ ಸ್ಪೆಂಡಿಂಗ್ ಕೂಡ ಮಾಡಿದೆ ಅಂತ ಹೇಳ್ಬೋದು. ಸೊ ದೇವರಿಗೆಲ್ಲ ಆರತಿ ಮಾಡಿಬಿಟ್ಟು ದೇವರಲ್ಲಿ ಚೆನ್ನಾಗಿ ಅಪ್ಲಿಕೇಶನ್ಸ್ ಎಲ್ಲ ಹಾಕ್ಬಿಟ್ಟು, ಎಸ್ಪೆಷಲಿ ನನ್ನ ಮಗಳು ಆರಾಮಾಗಿರ್ಲಪ್ಪ ನಾನು ಬರೋವರೆಗೂ ಅಂತ ಹೇಳ್ಬಿಟ್ಟು ಪ್ರೇ ಮಾಡಿಕೊಂಡು, ಏನೇ ಆಗಲಿ ಮಗಳನ್ನ ಬಿಟ್ಬಿಟ್ಟು ಫಸ್ಟ್ ಟೈಮ್ ಬಂದಿದ್ರಿಂದ ತುಂಬಾನೇ ಫೀಲಿಂಗ್ ಇತ್ತು. ಪದೇ ಪದೇ ಅವಳ ಕಡೆನೇ ಕಾನ್ಸಂಟ್ರೇಷನ್ ಇತ್ತು. ಫೈನಲಿ ಅಂತೂ ಇಂತೂ ಚೆನ್ನಾಗಿ ದೇವ್ರ ದರ್ಶನ ಮಾಡಿಕೊಂಡು, ಹಾಗೆ ಮನೆಯಲ್ಲಿ ಊಟ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಎಲ್ಲ ದೊಡ್ಡವ್ರಿಗೆ ಬಡಿಸ್ಬಿಟ್ಟು, ಆಮೇಲೆ ನಾನು ನನ್ನ ತಂಗಿ ಕೂತ್ಕೊಂಡು ಊಟ ಮಾಡಿಬಿಟ್ಟು ಆ ಡೇ ಚೆನ್ನಾಗಿ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಡೇ ನಾನು ಮತ್ತೆ ನಮ್ಮ ಮನೆಯವರು ಎಗೇನ್ ಬೆಂಗಳೂರಿಗೆ ವಾಪಸ್ ಆಗ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you.